ಒಬ್ಬ ವ್ಯಕ್ತಿ ಆನೆಗಳ ಶಿಬಿರದ ಪಕ್ಕದಲ್ಲಿ ನಡೆದು ಹೋಗುತ್ತಿದ್ದ. ಅಲ್ಲಿ ಆನೆಗಳನ್ನು ಯಾವುದೇ ಬಲವಾದ ಸರಪಳಿಗಳಿಂದ ಕಟ್ಟಿರಲಿಲ್ಲ. ಅವುಗಳ ಒಂದು ಕಾಲಿಗೆ ಒಂದು ಸಣ್ಣ ಹಗ್ಗವನ್ನು ಮಾತ್ರ ಕಟ್ಟಿರುವುದು ಅವನಿಗೆ ಕಂಡಿತು. ಆನೆಯಂತಹ ಬಲಿಷ್ಠ ಪ್ರಾಣಿ ಸುಲಭವಾಗಿ ಆ ಹಗ್ಗವನ್ನು ಹರಿದುಕೊಂಡು ಓಡಿಹೋಗಬಹುದು. ಆದರೆ ಆನೆಗಳು ಓಡಿಹೋಗಲು ಯಾವುದೇ ಪ್ರಯತ್ನ ಮಾಡುತ್ತಿರಲಿಲ್ಲ. ಇದನ್ನು ಕಂಡು ಆ ವ್ಯಕ್ತಿಗೆ ಬಹಳ ಆಶ್ಚರ್ಯವಾಯಿತು. ಅವನು ತರಬೇತುದಾರನ ಬಳಿಗೆ ಹೋಗಿ, ಇದೇನಿದು, ಈ ಆನೆಗಳು ಇಷ್ಟೊಂದು ಸಣ್ಣ ಹಗ್ಗಕ್ಕೆ ಏಕೆ ಕಟ್ಟಿಹಾಕಲ್ಪಟ್ಟಿವೆ? ಇವು ಸುಲಭವಾಗಿ ಓಡಿಹೋಗಬಹುದಲ್ಲವೇ ಎಂದು ಕೇಳಿದನು. ತರಬೇತುದಾರನು ನಗುತ್ತಾ ಉತ್ತರಿಸಿದ, ನಾವು ಈ ಆನೆಗಳು ಚಿಕ್ಕದಾಗಿದ್ದಾಗ ಅವುಗಳಿಗೆ ಇದೇ ಹಗ್ಗವನ್ನು ಕಟ್ಟಿದ್ದೆವು. ಆ ಸಮಯದಲ್ಲಿ ಈ ಹಗ್ಗ ಅವುಗಳನ್ನು ಹಿಡಿದಿಡಲು ಸಾಕಾಗುತ್ತಿತ್ತು. ಎಷ್ಟೇ ಪ್ರಯತ್ನ ಮಾಡಿದರೂ ಹಗ್ಗವನ್ನು ಹರಿಯಲು ಅವುಗಳಿಂದ ಸಾಧ್ಯವಾಗುತ್ತಿರಲಿಲ್ಲ. ಹೀಗಾಗಿ ಬೆಳೆಯುತ್ತಾ ಅವುಗಳು ಮನಸ್ಸಿನಲ್ಲಿ ಒಂದು ವಿಷಯವನ್ನು ಗಟ್ಟಿಯಾಗಿ ನಂಬಿದವು: ಈ ಹಗ್ಗವನ್ನು ಹರಿಯಲು ನಮ್ಮಿಂದ ಸಾಧ್ಯವಿಲ್ಲ. ಈಗಲೂ ಅವು ಅಷ್ಟೇ ಶಕ್ತಿಶಾಲಿಯಾಗಿದ್ದರೂ ಆ ಹಳೆಯ ನಂಬಿಕೆಯನ್ನು ಎಂದಿಗೂ ಪ್ರಶ್ನಿಸುವುದಿಲ್ಲ. ಆ ಹಗ್ಗ ತಮ್ಮನ್ನು ಹಿಡಿದಿಟ್ಟುಕೊಳ್ಳುತ್ತದೆ ಎಂದು ಅವು ನಂಬುವುದರಿಂದಲೇ ಅವು ಎಂದಿಗೂ ತಪ್ಪಿಸಿಕೊಳ್ಳಲು ಪ್ರಯತ್ನಿಸುವುದಿಲ್ಲ. ಆ ವ್ಯಕ್ತಿಗೆ ಆಶ್ಚರ್ಯವಾಗುವುದರ ಜೊತೆಗೆ ಆ ಕಥೆಯ ಹಿಂದಿನ ಸತ್ಯ ತಿಳಿದು ಸ್ಫೂರ್ತಿ ಬಂದಿತು. ಕಥೆಯ ನೀತಿ: ನಮ್ಮ ಜೀವನದಲ್ಲಿ ಅನೇಕ ಬಾರಿ ಹಿಂದೆ ನಾವು ವಿಫಲವಾದ ಕಾರಣಕ್ಕಾಗಿ ನಾವು ಹೊಸ ಪ್ರಯತ್ನಗಳನ್ನು ನಿಲ್ಲಿಸಿಬಿಡುತ್ತೇನೆ. ಹಳೆಯ ಸೋಲುಗಳೇ ಈಗಲೂ ನಮ್ಮನ್ನು ಹಿಡಿದಿಟ್ಟುಕೊಳ್ಳಲು ಶಕ್ತವಾಗಿವೆ ಎಂದು ನಂಬುತ್ತೇವೆ. ನಿಮ್ಮ ಸಾಮರ್ಥ್ಯದ ಮೇಲೆ ನಂಬಿಕೆ ಇಡಿ. ನಿಮ್ಮನ್ನು ಹಿಡಿದಿಟ್ಟುಕೊಂಡಿರುವ ಹಗ್ಗವು ಕೇವಲ ಹಳೆಯ ನಂಬಿಕೆ ಮಾತ್ರ ಇರಬಹುದು, ನಿಜವಾದ ಶಕ್ತಿಯಲ್ಲ. ಅದನ್ನು ಹರಿದು ಹಾಕುವ ಶಕ್ತಿ ನಿಮ್ಮಲ್ಲಿದೆ. ಈ ನೀತಿ ಕಥೆ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡುವುದನ್ನು ಮರೆಯಬೇಡಿ. ನಿಮ್ಮ ಪ್ರೋತ್ಸಾಹವೇ ನಮಗೆ ಪ್ರೇರಣೆ. ಧನ್ಯವಾದಗಳು. ಮತ್ತೊಂದು ನೀತಿ ಕಥೆ ಜೊತೆ ಸಿಗೋಣ.